ಕೇಳ್ರಿ, ನಾಳೆಗೆ ಸರ್ಕಾರ ಪ್ರೌಢಶಾಲೆ ಆಡ್ಕಿಯೊಳಗ ಚುನಾವಣೆ ಕಾರ್ಯಕ್ರಮ ನಡೆಯುತ್ತದೆ. ತಾವೆಲ್ಲರೂ ಬಂದು ಓಟ್ ಹಾಕಬೇಕೆಂದು ಹೇಳು. ಕೇಳ್ರಪ್ಪೋ ಕೇಳ್ರಿ.
ನೀವು ಮಾತಾಡಿ.
ಏನಕ್ಕ, ನೀನು ಓದ್ತೀಯ? ನಾಳೆ ಸ್ಕೂಲ್ನಲ್ಲಿ ಚುನಾವಣೆ ಅಂತ ಓಟ್ ಹಾಕ್ಲಿಕ್ಕೆ ಹೋಗ್ತೀಯ?
ಹೋಗಪ್ಪ ಹೋಗು, ನಮ್ಗೇನು ಮನೆ ಮಾಡ್ಯಾರ ಏನು ಮಾಡ್ಯಾರ ಹೋಗ್ಲಕ್ಕೆ? ಹೋಗಲ್ಲ ನಾನು.
ನೀರು ನೀರು ತೊಗೊಂಬ. ನೀವು ನಿಮ್ಮದು ಇಬ್ಬರದಾಯ್ತಾ? ಅವ್ರಿಗೆ ಕೊಡು. ಹಾಂ, ಮೈಕ್ ತಗೋ, ಮೈಕ್ ತಗೋ. ನೀವು ಮಾತಾಡ್ರಿ.
ಕೇಳಿರ ಅಕ್ಕ, ನೀರು ಓಟ್ ಹಾಕ್ಬೇಕಂತ ಸರಿ.
ನಾವೇನು ಕೇಳಿವ್ರಿ? ಅವ್ರು ಏನು ಓಟ್ ಹಾಕೋದೊತ್ತಿಗಂತೂ ಬಂದು ಬಂದು ಕಾಲು ಬೀಳ್ತಾರೆ. ಆಮೇಲಂತೂ ನಮಗೆ ಕೇರ್ ಭೀ ಮಾಡಲ್ಲ. ಏನಾಗ್ಬೇಕು, ಹೋಗ್ರಿ ಹೋಗಿ.
ನಡಕ್ಕ ಹೋಗು.
ಈಗ ಸ್ಕೂಲ್ ಹುಡುಗಿಯರು ಬಾ, ನೀನೇ ಬಾ, ಅವ್ರ ಎದುರು ಹೋಗಿ ಹೇಳು.
ಅಮ್ಮ ಅಮ್ಮ, ಹಂಗೆಲ್ಲ ಅನ್ಬಾರ್ದು. ನಾಳೆ ಬಂದು ಓಟ್ ಹಾಕ್ಬೇಕು ನೋಡು. ಹಂಗೆಲ್ಲ ಅನ್ಬಾರ್ದು. ನಮ್ಗೆ ನಾವು ಓಟ್ ಹಾಕಿದ್ರೆ ಅವ್ರು ಭೀ ಚಂದ ಹಿಂಗೆ ಎಲ್ಲ ಸೌಲಭ್ಯಗಳನ್ನು ಮಾಡ್ಕೊಡ್ತಾರೆ. ಹಂಗೆಲ್ಲ ಅನ್ಬಾರ್ದು ಇನ್ನೊಂದು ಸರಿ. ನಾಳೆ ಎಲ್ಲರೂ ಬಂದು ಓಟ್ ಹಾಕ್ಬೇಕು ನೋಡ್ರಿ.
ಅವ್ರಿಗೆ ಹೋಗಿ ಹೇಳು.
ಅಕ್ಕ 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 ತಂಗಿದವರೇ, ಹಂಗೆಲ್ಲ ಅನ್ಬಾರ್ದು. ನಾಳೆ ಬಂದು ಓಟ್ ಹಾಕ್ಬೇಕು, ಓಟ್ ಹಾಕ್ಬೇಕು. ಅವರೆಲ್ಲ ಸೌಲಭ್ಯಗಳನ್ನು ಮಾಡ್ಕೊಡ್ತಾರ. ಹಂಗೆಲ್ಲ ಮಾಡಬಾರ್ದು. ನಾಳೆ ಬಂದು ಓಟ್ ಹಾಕ್ಬೇಕು ನೋಡ್ರಿ.
ಆಯ್ತಮ್ಮ, ಆಯಿತು, ನಾಳೆ ಬಂದು ಮಾಡ್ತೀನಿ.
ಏನೇ ಬರ್ರಿ, ಈಗ ಅದು ಓದು ಹೇಳು. ಇಲ್ಲಿ ಬರ್ರಿ, ಇಬ್ರು ಇಲ್ಲಿ. ಈ ಕಡೆ ಒಬ್ರು. ಫಸ್ಟ್ ಈ ಕಡೆ, ಈ ಕಡೆ. ಹಿಂಗೆ ಹೇಳ, ಆ ಕಡೆ ಹೋಗು. ನೀವು ದೂರ ದೂರ ನಿಂದ್ರು, ದೂರ.
ಮತದಾನ ನಿಮ್ಮ ಹಕ್ಕು, ತಪ್ಪದೆ ಮತದಾನ ಮಾಡಿ.
ಮತದಾನ ಮಾಡೋದು ನಮ್ಮ ಕರ್ತವ್ಯ.
ಮತದಾನ ಕೇವಲ ಹಕ್ಕು ಅಲ್ಲ, ಅದೊಂದು ಜವಾಬ್ದಾರಿ.
ನಮ್ಮ ಮತ ನಮ್ಮ ಭವಿಷ್ಯ.
ಕಳಬೇಡ ಕೊಳಬೇಡ, ಮತದಾನ ಮಾಡುವುದು ಮರಿಬೇಡ.
ಈಗ ಎಲ್ಲರೂ ಕೂಡ ಹೇಳಿ, ಏನು ಹೇಳ್ತೀರಿ ಹೇಳಿ. ನಾವು ಮತ ಮಾಡ್ತೀವಿ, ನೀವು ಮಾಡ್ತೀವಿ. ಆ ಕಡೆ ನಿಂದ್ರು, ಆ ಕಡೆ.
ನಾವುಗಳೆಲ್ಲ ಮತವನ್ನು ಚಲಿಸುತ್ತೇವೆ. ನೀವು ಎಲ್ಲರೂ ಸೇರಿ ಮತವನ್ನು ಚಲಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಹೇಳಿ.